ಮಧ್ಯಪ್ರದೇಶ ಹೈಕೋರ್ಟ್ ನ್ಯಾಯಾಧೀಶ ಅತುಲ್ ಶ್ರೀಧರನ್ ಅವರನ್ನ ಕೇಂದ್ರ ಸರ್ಕಾರದ ಶಿಫಾರಸಿನ ಮೇರೆಗೆ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲು ಕೊಲಿಜಿಯಂ ಶಿಫಾರಸು ಮಾಡಿದೆ. ಆಗಸ್ಟ್ನಲ್ಲಿ ನ್ಯಾಯಮೂರ್ತಿ ಶ್ರೀಧರನ್ ಅವರನ್ನ ಛತ್ತೀಸ್ಗಢ ಹೈಕೋರ್ಟ್ಗೆ ವರ್ಗಾಯಿಸಲು ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಶಿಫಾರಸು ಮಾಡಿತ್ತು. ಬಳಿಕ ಕೇಂದ್ರ ಸರ್ಕಾರ ಈ ಪ್ರಸ್ತಾವನೆ ಮರುಪರಿಶೀಲಿಸುವಂತೆ ಕೇಳಿತ್ತು. ಕೇಂದ್ರದ ಮನವಿ ಪುರಸ್ಕರಿಸಿ ಈಗ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲು ಕೊಲಿಜಿಯಂ ಶಿಫಾರಸು ಮಾಡಿದೆ. ಯಾಕೆ ಹೀಗೆ ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅವರು ಹಿರಿತನದಲ್ಲಿ 7ನೇ ಸ್ಥಾನದಲ್ಲಿದ್ದಾರೆ. ಆದರೆ ಅವರನ್ನ ಛತ್ತೀಸ್ಗಢಕ್ಕೆ ವರ್ಗಾಯಿಸಿದ್ರೆ ಅವರು ಬಹುಶಃ 2ನೇ ಅಥವಾ 3ನೇ ಸ್ಥಾನದಲ್ಲಿ ಇರ್ತಾ ಇದ್ರು. ಹಾಗಾದ್ರೆ ನ್ಯಾಯಮೂರ್ತಿ ಅತುಲ್ ಶ್ರೀಧರನ್ ಅವರ ಧೈರ್ಯ ಮತ್ತು ಪ್ರಾಮಾಣಿಕತೆಗೆ ಇದು ಪ್ರತಿಫಲನ? ಬಿಜೆಪಿ ನಾಯಕ ವಿಜಯ್ ಶಾ ವಿರುದ್ಧ ಬಲವಾದ ನಿಲುವು ತೆಗೆದುಕೊಂಡಿದ್ದಕ್ಕಾಗಿ ಅವರಿಗೆ ಶಿಕ್ಷೆ ಆಗಿದೆಯಾ? ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸೋದರಿ ಅಂತ ಅವಹೇಳನ ಮಾಡಿದ್ದ ನಾಯಕ ವಿಜಯ್ ಶಾ ಅನ್ನೋದು ಎಲ್ರಿಗೂ ನೆನಪಿರತ್ತೆ. ಆಗ ವಿಜಯ್ ಶಾ ವಿರುದ್ಧ ಕಠಿಣ ಆದೇಶ ಹೊರಡಿಸುವ ದಿಟ್ಟತನ ತೋರಿದ್ದವರು ನ್ಯಾಯಮೂರ್ತಿ ಅತುಲ್ ಶ್ರೀಧರನ್. ಅಂದಿನಿಂದ ಅವರನ್ನ ಬಿಜೆಪಿಗೆ ಕಂಟಕಪ್ರಾಯರು ಅನ್ನುವಂತೇನೆ ನೋಡಲಾಗ್ತಿದೆ. ಅವರನ್ನೀಗ ಬಿಜೆಪಿ ಸರ್ಕಾರ ನಡೆಸ್ಕೊಳ್ತಿರುವ ರೀತಿ ಇದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ವಿಜಯ್ ಶಾ ಅಷ್ಟೊಂದು ಕೆಟ್ಟದಾಗಿ ಮಾತಾಡಿದಾಗ ಮೋದಿಗಾಗ್ಲಿ ಅಮಿತ್ ಶಾ ಆಗ್ಲಿ ಮೌನವಾಗೇ ಇದ್ರು. ಅವರನ್ನ ಸಚಿವ ಸ್ಥಾನದಿಂದ ತೆಗೀಲೂ ಇಲ್ಲ. ಅಂತ ಹೊತ್ನಲ್ಲಿ ನ್ಯಾಯಮೂರ್ತಿ ಅತುಲ್ ಶ್ರೀಧರನ್ ಕಠಿಣ ನಿಲುವು ತಳೆದಿದ್ರು. ಈಗ ಅವರನ್ನ ವರ್ಗಾವಣೆ ಮಾಡಲಾಗ್ತಿದೆ. ಇಲ್ಲಿ ಪ್ರಶ್ನೆ ಇರೋದು ಕೇವಲ ಕೇಂದ್ರ ಸರ್ಕಾರದ ಬಗ್ಗೆ ಮಾತ್ರ ಅಲ್ಲ, ಇದು ನ್ಯಾಯಾಧೀಶರನ್ನ ವರ್ಗಾವಣೆ ಮಾಡುವ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಬಗ್ಗೆನೂ ಆಗಿದೆ. ಮುಖ್ಯ ನ್ಯಾಯಮೂರ್ತಿ BR Gavai ನೇತೃತ್ವದ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಇತ್ತೀಚಿನ ಇತಿಹಾಸದಲ್ಲಿ ಅತ್ಯಂತ ಹಾನಿಕಾರಕ ಕೊಲಿಜಿಯಂ ಅಂತ ಸಾಬೀತಾಗಿದೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಕೊಲಿಜಿಯಂ ನ್ಯಾಯಾಂಗ ಸ್ವಾತಂತ್ರ್ಯದ ಕಲ್ಪನೆಗೆ ದ್ರೋಹ ಬಗೆದಿದೆ ಅಂತ ಪತ್ರಕರ್ತ ಸೌರವ್ ದಾಸ್ ಹೇಳಿದ್ದಾರೆ. ದ್ರೋಹ ಮಾತ್ರವಲ್ಲದೆ ನ್ಯಾಯಾಂಗ ವ್ಯವಸ್ಥೆಯನ್ನ ಈ ಕೊಲಿಜಿಯಂ ಒಳಗಿನಿಂದಲೇ ದುರ್ಬಲಗೊಳಿಸಿದೆ. ನ್ಯಾಯಮೂರ್ತಿ ಗವಾಯಿ ಅವರ ಅಧಿಕಾರಾವಧಿಯಲ್ಲಿ ಕೊಲಿಜಿಯಂ ಸಂವಿಧಾನದ ಘನತೆಯನ್ನು ಎತ್ತಿ ಹಿಡಿಯುವ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲಿಲ್ಲ. ಬದಲಿಗೆ ಪ್ರಾಮಾಣಿಕ ಮತ್ತು ನಿಷ್ಪಕ್ಷಪಾತ ನ್ಯಾಯಾಧೀಶರನ್ನ ಶಿಕ್ಷಿಸುವ, ಎಡುವರಿಗೆ ಪ್ರತಿಫಲ ನೀಡುವ ಮತ್ತು ಸುಪ್ರೀಂ ಕೋರ್ಟ್ನ ಅತ್ಯುನ್ನತ ಮಟ್ಟದಲ್ಲಿ ನೈತಿಕ ಕುಸಿತ ಸಾಮಾನ್ಯಗೊಳಿಸುವ ಒಂದು ರೀತಿಯ ಅನುಕೂಲತೆಯ ಗುಂಪಾಗಿದೆ ಅಂತ ಅವರು ಟ್ವೀಟ್ನಲ್ಲಿ ಹೇಳಿದ್ದಾರೆ. ಗವಾಯಿಯವರ ಕೊಲಿಜಿಯಂ ಪ್ರಾಮಾಣಿಕ ನ್ಯಾಯಾಧೀಶರ ಜಾಡನ್ನ ಬಿಟ್ಟು ಹೋಯಿತು. ಅವರನ್ನ ಅಗೌರವಿಸಲಾಯಿತು, ಅವರನ್ನ ಬದಿಗಿಡಲಾಯಿತು. ಆದರೆ ಸಾಧಾರಣ ಮತ್ತು ಪ್ರಶ್ನಾರ್ಹ ವ್ಯಕ್ತಿಗಳನ್ನ ಪೀಠಕ್ಕೆ ನೇಮಿಸಲಾಯಿತು. ಅವರಿಗೆ ಮಾತ್ರ ಕಾರಣಗಳು ತಿಳಿದಿವೆ ಅಂತ ಹೇಳಿದ್ದಾರೆ. ನ್ಯಾಯಮೂರ್ತಿ ಗವಾಯಿ ಅವರ ಕೊಲಿಜಿಯಂ ಕೇವಲ ಆಡಳಿತಾತ್ಮಕ ವೈಫಲ್ಯವಲ್ಲ, ಆತ್ಮಸಾಕ್ಷಿಯ ಕುಸಿತದ ಭಯಾನಕ ಸಂಕೇತವಾಗಿದೆ ಅಂತ ಸೌರವ್ ದಾಸ್ ಬರೆದಿದ್ದಾರೆ. ಈಗಾಗಲೇ ತಿಳಿದಿರುವಂತೆ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ 71 ವರ್ಷದ ಸನಾತನಿ ವಕೀಲ ರಾಕೇಶ್ ಕಿಶೋರ್ ದಾಳಿ ಮಾಡಿದ್ರು. ದೇಶವನ್ನ ಬುಲ್ಡೋಸರ್ಗಳು ನಡೆಸೋದಿಲ್ಲ ಅಂತ ನ್ಯಾಯಮೂರ್ತಿ ಗವಾಯಿ ಹೇಳಿದ್ರು. ಅದರ ಬಗೆಗಿನ ಸಿಟ್ಟನ್ನ ಖಜುರಾಹೋ ವಿಷ್ಣು ವಿಗ್ರಹ ಕುರಿತ PILಗೆ ಸಂಬಂಧಪಟ್ಟಂತೆ ನೀಡಿದ್ದ ಆದೇಶದ ನೆಪದಲ್ಲಿ ದಾಳಿ ಮಾಡುವ ಮೂಲಕ ತೀರಿಸಿಕೊಳ್ಳಲಾಗಿತ್ತು. ಆಗ ಇಡೀ ಮೋದಿ ಸರ್ಕಾರವೇ ಹೆಚ್ಚು ಕಡಿಮೆ ಮೌನ ಸಮ್ಮತಿ ತೋರಿಸಿದಂತಿತ್ತು. ಬಿಜೆಪಿ ವಕ್ತಾರ ಶುಭಂ ತ್ಯಾಗಿ ಆ ಸನಾತನಿ ವಕೀಲನ ನೆರವಿಗೆ ಬಂದ್ರು. ಹೀಗಿರುವಾಗ ನ್ಯಾಯಮೂರ್ತಿ ಗವಾಯಿ ನೇತೃತ್ವದ ಕೊಲಿಜಿಯಂ ನ್ಯಾಯಮೂರ್ತಿ ಅತುಲ್ ಶ್ರೀಧರನ್ ಅವರನ್ನ ಅಲಹಾಬಾದ್ಗೆ ವರ್ಗಾಯಿಸ್ತಾ ಇದೆ. ಅನೇಕ ವಕೀಲರು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ. ಮೊದಲನೇದಾಗಿ ಮಧ್ಯಪ್ರದೇಶ ಹೈಕೋರ್ಟ್ನ 2ನೇ ಶ್ರೇಯಾಂಕದ ನ್ಯಾಯಾಧೀಶರಾದ ಅತುಲ್ ಶ್ರೀಧರನ್ ಅವರ ವರ್ಗಾವಣೆಗೆ ಕೊಲಿಜಿಯಂ ಯಾಕೆ ಶಿಫಾರಸು ಮಾಡಿತು? ಎರಡನೇದಾಗಿ, ಛತ್ತೀಸ್ಗಢ ಹೈಕೋರ್ಟ್ಗೆ ವರ್ಗಾಯಿಸಲು ಕೊಲಿಜಿಯಂ ಮೊದಲು ಮಾಡಿದ್ದ ಶಿಫಾರಸಿನ ಮರುಪರಿಶೀಲನೆಗೆ ಮೋದಿ ಸರ್ಕಾರ ಕೋರಿದ್ಯಾಕೆ? ಮೂರನೇದಾಗಿ, ಅವರನ್ನ ಯಾವ ಹೈಕೋರ್ಟ್ಗೆ ವರ್ಗಾಯಿಸಲಾಗಿದೆ ಅನ್ನೋದರ ಬಗ್ಗೆ ಕೊಲಿಜಿಯಂ ತಲೆಕೆಡಿಸಿಕೊಳ್ಳೋದಿಲ್ವಾ? ಈ ಮೂರೂ ಪ್ರಶ್ನೆಗಳಿಗೆ ಉತ್ತರಗಳು ಎಂದಿಗೂ ಸಿಗದಿರಬಹುದು ಮತ್ತು ಇದು ನ್ಯಾಯಾಲಯದ ವಿಶ್ವಾಸಾರ್ಹತೆಯ ಮೇಲೆ ಮತ್ತಷ್ಟು ಪರಿಣಾಮ ಬೀರುತ್ತೆ. ಆದರೆ ಈ ನಿರ್ಧಾರವನ್ನ ನಿರಂತರವಾಗಿ ಪ್ರಶ್ನಿಸಲಾಗ್ತಿದೆ. ನಿಜವಾಗಿಯೂ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಏನಾಗ್ತಾ ಇದೆ? ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ರಂಜನ್ ಗೊಗೊಯ್ ನಿವೃತ್ತಿಯ ನಂತರ ತಕ್ಷಣವೇ ರಾಜ್ಯಸಭೆಗೆ ನಾಮಕರಣಗೊಂಡರು. ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ಅವರನ್ನ ಆಂಧ್ರಪ್ರದೇಶದ ರಾಜ್ಯಪಾಲರನ್ನಾಗಿ ನೇಮಿಸಲಾಯಿತು. ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಅವರು ಪ್ರಧಾನಮಂತ್ರಿಯನ್ನ ಬಹಿರಂಗವಾಗಿ ಹೊಗಳ್ತಿದ್ರು. ನ್ಯಾಯಾಧೀಶ ಶೇಖರ್ ಕುಮಾರ್ ಯಾದವ್ ಅವರು ಈ ದೇಶ ಏನಿದ್ರೂ ಬಹುಮತದ ಅಭಿಪ್ರಾಯದ ಪ್ರಕಾರ ನಡೆಯುತ್ತೇ ಹೊರತು ಸಂವಿಧಾನದ ಪ್ರಕಾರ ಅಲ್ಲ ಅಂತ ಹೇಳಿದ್ರು. ಮಾಜಿ ಸಿಜೆಐ ಚಂದ್ರಚೂಡ್ ತಮ್ಮ ಮನೆಯಲ್ಲಿನ ಗಣೇಶ ಪೂಜೆಗೆ ಪ್ರಧಾನಿ ಮೋದಿ ಅವರನ್ನ ಆಹ್ವಾನಿಸಿದ್ರು. ರಾಮ ಮಂದಿರದ ಬಗ್ಗೆ ತೀರ್ಪು ನೀಡುವಾಗ ದೇವರ ಮುಂದೆ ಪ್ರಾರ್ಥಿಸಿಕೊಂಡಿದ್ದೆ ಅಂತ ಹೇಳಿದ್ದವರು ಅವರೇ ಆಗಿದ್ದಾರೆ. ಇವೆಲ್ಲವೂ ನ್ಯಾಯಾಂಗದ ವಿಶ್ವಾಸಾರ್ಹತೆಗೆ ಧಕ್ಕೆ ತರುವ ವಿದ್ಯಮಾನಗಳಾಗಿ ಕಳವಳಕ್ಕೆ ಕಾರಣವಾಗಿದೆ. ಸಾಮಾನ್ಯ ಜನ ಸುಪ್ರೀಂ ಕೋರ್ಟ್ ಬಗ್ಗೆನೇ ಭರವಸೆ ಕಳ್ಕೊಂಡ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಅನೇಕ ಜನರನ್ನ ಭಯೋತ್ಪಾದನೆ ಆರೋಪದಡಿಯಲ್ಲಿ ಜೈಲಿನಲ್ಲಿಡಲಾಗಿದೆ. ಸರಳ ಟ್ವೀಟ್ ಮಾಡಿದ ಅನೇಕ ಜನರ ವಿರುದ್ಧದ ಎಫ್ಐಆರ್ಗಳನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸೋದಿಲ್ಲ. ಈಗ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಮೋದಿ ಸರ್ಕಾರದ ವಿನಂತಿಯನ್ನ ಮರುಪರಿಶೀಲಿಸಿ ನ್ಯಾಯಮೂರ್ತಿ ಅತುಲ್ ಶ್ರೀಧರನ್ ಅವರನ್ನ ಛತ್ತೀಸ್ಗಢ ಹೈಕೋರ್ಟ್ಗೆ ಬದಲಾಗಿ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲು ನಿರ್ಧರಿಸಿದೆ. ಏಪ್ರಿಲ್ 2023ರಲ್ಲಿ ಅವರನ್ನ ಮಧ್ಯಪ್ರದೇಶದಿಂದ ಜಮ್ಮು ಕಾಶ್ಮೀರ ಹೈಕೋರ್ಟ್ಗೆ ವರ್ಗಾಯಿಸಲಾಯಿತು. ಅವರು ತಮ್ಮ ಮಗಳು ಮಧ್ಯಪ್ರದೇಶದಲ್ಲಿ ಓದುತ್ತಿರುವ ಬಗ್ಗೆ ಹೇಳಿ ವರ್ಗಾವಣೆ ಕೋರಿದಾಗ ಮಾರ್ಚ್ 2025ರಲ್ಲಿ ಅವರನ್ನ ಮತ್ತೆ ಮಧ್ಯಪ್ರದೇಶ ಹೈಕೋರ್ಟ್ಗೆ ವರ್ಗಾಯಿಸಲಾಯಿತು. ನಂತರ ಕೊಲಿಜಿಯಂ ಅವರನ್ನ ಛತ್ತೀಸ್ಗಢಕ್ಕೆ ವರ್ಗಾಯಿಸಲು ಶಿಫಾರಸು ಮಾಡಿತು. ಈಗ ಕೊಲಿಜಿಯಂ ತನ್ನ ಹಿಂದಿನ ಶಿಫಾರಸನ್ನ ಮರುಪರಿಶೀಲಿಸಿ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲು ಹೊಸದಾಗಿ ಶಿಫಾರಸು ಮಾಡಿದೆ. ಇಲ್ಲಿ ಪಾರದರ್ಶಕತೆಯ ಬಗ್ಗೆ ಸ್ಪಷ್ಟವಾಗಿ ಪ್ರಶ್ನೆಗಳನ್ನ ಎತ್ತಲಾಗ್ತಿದೆ. ನ್ಯಾಯಮೂರ್ತಿ ಅತುಲ್ ಶ್ರೀಧರನ್ ಅವರ ವರ್ಗಾವಣೆ ನಿಜಕ್ಕೂ ಅತ್ಯಂತ ಆಘಾತಕಾರಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.